ಡಾಕ್ಯುಮೆಂಟ್ ತಗೊಳ್ಳಿ.
ಚೇತನ್ ಹೇಳಿ ಏನು?
ನಕ್ಷೆ ಆಗಿ ಕೆಲಸ ಮುಗಿದಿದೆಯಲ್ಲ.
ಇದು ಕೆಲಸ ಮುಗ್ದಿದೆ. ಯಾರು ಮಾಡಿದ್ದಾರೆ ಸರ್ ಕೆಲಸ?
ಲೋಹಿತ್ ಅಂತ.
ಲೋಹಿತ್. ನೋಡಿ, ಇದು ಅರ್ಜಿ ಹಾಕಿದ್ದೇವೆ, ಯಾರಿಗೂ ಇಂಟಿಮೇಷನ್ ಇಲ್ಲ.
ಹ್ಮ್. ಹ್ಮ್.
ಈಗ ಸರ್ ಹೇಳ್ತಿದ್ದಾರೆ ಅಲ್ಲಿ ಸರ್ವೆ ಆಗ್ಬಿಟ್ಟು ಹದ್ಬಸ್ತ್ ಮಾಡಾಗಿದೆ, ಸ್ಕೆಚ್ ಹಾಕಿದೀವಿ ಅಂತೇಳಿ ಲೋಹಿತ್ ಅವ್ರು ಹೇಳ್ತಿದ್ದಾರೆ ಅಂತ ಹೇಳ್ತಾರೆ. ಇಲ್ಲಿವರೆಗೂ ನನ್ನ ಹೊಲಕ್ಕೆ ಬಂದೇ ಇಲ್ಲ, ಸರ್ವೆನೇ ಮಾಡಿಲ್ಲ.
ಹ್ಮ್. ಹ್ಮ್.
ಸರ್ವೆ ಮಾಡ್ದಂಗೆ ಹದ್ಬಸ್ತು.
ಹ್ಮ್ ಹ್ಮ್.
ನೋಡಿ ಏನಾಗುತ್ತೆ ಅಂದ್ರೆ, ಸರ್ವೆ ಡಿಪಾರ್ಟ್ಮೆಂಟ್ ಹೇಗಿದೆ ಇವತ್ತು ಅಂದ್ರೆ, ನಾಡ ಕಚೇರಿ ಒಳಗೆ ಅರ್ಜಿಯನ್ನ ತುಂಬತಕ್ಕಂತ ವ್ಯವಸ್ಥೆ ಇದೆ.
ಹ್ಮ್. ಹ್ಮ್. ಓಕೆ.
ಅಲ್ಲಿ ಅರ್ಜಿ ಕಟ್ಕೊಂಡು ಬರ್ತಾರೆ.
ಹ್ಮ್.
ಸರ್ಕಾರನೂ ಕೂಡ 10% ಇರ್ತಕ್ಕಂಥದ್ದನ್ನ 40%, 50% ರೈಸ್ ಮಾಡೋದ್ರಲ್ಲಿ ನೋಡ್ತದೆ ರೈತರ ಹಣವನ್ನ.
ಓಕೆ.
ರೈತರಿಗೆ ಎಷ್ಟು ನೋವು ಕೊಡ್ತಿದ್ದಾರೆ ಇಲ್ಲಿ ಅನ್ನೋದನ್ನ ಇಲ್ಲೇ ನೋಡೋಣ.
ಹ್ಮ್.
ಏನಂದ್ರೆ, ಒಂದು ಅರ್ಜಿ ಕಟ್ಟಿರ್ತಕ್ಕಂತಹ ಸರ್ವೆ ಇಲಾಖೆಗೆ ಅರ್ಜಿ ಕೊಟ್ಟಿರ್ತಕ್ಕಂಥದ್ದು 2020 ಆದ್ರೂ ನಮ್ಮ ಹೊಲಗಳಿಗೆ ಬರೋದಿಲ್ಲ.
ಹ್ಮ್.
ಬರ್ಲಿಲ್ದಂಗೆ ಅಳತೆ ಮಾಡ್ಲಿಲ್ದಂಗೆ ಸ್ಕೆಚ್ ಆಗಿರೋದು ಒಂದು ಇಲ್ಲೇ ನಿದರ್ಶನ ಈಗ ಹೇಳ್ತಿದ್ದಾರೆ ನಮ್ಮ ಯತೀಶ್ ಸರ್ ಅವರೇ ತಿಳಿಸ್ತಿದ್ದಾರೆ ಈಗ.
ಹ್ಮ್.
ಆಗಿದೆ ನಿಮ್ ಸ್ಕೆಚ್ ತಗೊಳ್ಳಿ ಅಂತ ಹೇಳಿ. ಬಟ್ ನಮ್ಮ ಹೊಲಗಳಿಗೂ ಗೊತ್ತಿಲ್ಲ.
ಹ್ಮ್. ಹ್ಮ್.
ಒಂದ್ ವಿಷಯ ಹೀಗೆ, ಇನ್ನೂ ಕೆಲವು ವಿಷಯಗಳಿವೆ. ರಾಮಪ್ಪ ಅನ್ನೋ ಒಂದು ಹೊಲದಲ್ಲಿ ಹದ್ಬಸ್ತಿ ಕೊಟ್ಟಂತ ಸಂದರ್ಭದಲ್ಲಿ ರಾಮಪ್ಪ ಮತ್ತೆ ಭೀಮಪ್ಪ ಇಬ್ರು ಕೊಡ್ತಾರೆ.
ಹ್ಮ್.
ಕೊಟ್ಟಾಗ ಸರ್ವೇರ್ ಬರ್ತಾರೆ, ರಾಮಪ್ಪನ ಹೊಲದಲ್ಲಿ ಅಳತೆ ಮಾಡ್ಲಿಕ್ಕೆ ಅಂತ ಹೋಗ್ತಾರೆ, ಸೋಮಪ್ಪನ ಹೊಲದಲ್ಲಿ ತೋರಿಸ್ತಾರೆ.
ಹ್ಮ್.
ಆ ಸೋಮಪ್ಪ ಹಾಕಿದಾಗ ರಾಮಪ್ಪನ ಹೊಲದಲ್ಲಿ ತೋರಿಸ್ತಾರೆ. ಸರ್ವೇರ್ ಎಷ್ಟು ಚೆನ್ನಾಗಿ ಸರ್ವೆ ಮಾಡ್ತಾರೆ ಅಂದ್ರೆ, ಇಲ್ಲಿಂದ ಅಲ್ಲಿಗೆ ತೋರಿಸೋದು, ಅಲ್ಲಿಂದ ಇಲ್ಲಿಗೆ ತೋರಿಸೋದು, ಅಷ್ಟೊತ್ತಿಗಲೇ ಅವನು ಅಡ್ಡಾಡ್ ಅಡ್ಡಾಡ್ ರೈತ ಸಾಯ್ಬೇಕು ಅಂತ ವ್ಯವಸ್ಥೆ ಇದೆ ಇಲ್ಲಿ.
ಹ್ಮ್. ಹ್ಮ್. ಓಕೆ.
ಅಷ್ಟೇ ಅಲ್ಲದೆ ಫೀಸ್ಗಳನ್ನ ತಾರತೂರಿಯಲ್ಲಿ ಏರಿಸ್ತಕ್ಕಂತಹ ವ್ಯವಸ್ಥೆ ಇದ್ದು, ರೈತರಿಗೆ ಅಲ್ದಾಡ್ಸೋದ್ರ ಜೊತೆಗೆ ಸರ್ವೆಗೆ ಬಂದಂತ ಸಂದರ್ಭದಲ್ಲಿ ನಾವೀಗ ಹದ್ಬಸ್ತಿ ಕಟ್ಟಿರ್ತೀವಿ ಫೀಸು. ಆ ಫೀಸಲ್ಲಿ ಸರ್ವೆ ಇಲಾಖೆಯವರಿಗೂ ಕೂಡ ಏನು ಸರ್ವೆ ಮಾಡಕ್ ಬರ್ತಾರೆ ಅವರಿಗೂ ಕೂಡ ದುಡ್ಡಿರ್ತದೆ.
ಹ್ಮ್. ಹ್ಮ್.
ಆದ್ರೆ ಅಲ್ಲಿ ಸರ್ವೆ ಮಾಡ್ಬೇಕಾದ್ರೆ 2,500-3 ಸಾವಿರ ಕೊಡದೆ ವಾಪಸ್ ಬರೋಲ್ಲ.
ಹ್ಮ್.
ಸರ್ವೆ ಮಾಡಕ್ ಬಂದಿದ್ದೀವಿ ಕೊಡ್ಲೇಬೇಕು ಅಂತ ಹೇಳಿ. ಅದು ಪ್ರೂಫ್ ಕೂಡ ನಾನು ಇವಾಗ ಕೊಡ್ತೇನೆ ನಿಮಗೆ, ಆಡಿಯೋ ರೆಕಾರ್ಡ್ಸ್ ಕೊಡ್ತೀನಿ.
ಹ್ಮ್. ಹ್ಮ್.
ಕೊಡ್ಲಿಲ್ಲ ಅಂದ್ರೆ ಏನೆಲ್ಲ ಸಮಸ್ಯೆ ಮಾಡ್ತಾರೆ ಅನ್ನೋದು ಕೂಡ ಅದನ್ನ ನಿಮ್ಗೆ ಕಳ್ಸಿದೀವಿ.
ಇಲ್ಲ, ನಮ್ಮ ಹತ್ರ ಒಂದು ಆಡಿಯೋ ರೆಕಾರ್ಡ್ ಇದೆ.
ಈ ತರ ಆಗ್ತಿರೋದು ನಮ್ ಚನ್ನಗಿರಿ ತಾಲೂಕಲ್ಲಿ.
ಓಕೆ.
ಸೊ ಏನ್ ಕೇಳಿದ್ರು ಇವ್ರ ಹತ್ರ ಉತ್ತರ ಇಲ್ಲ.
ಹ್ಮ್.
ಬಟ್ ಯಾವುದೇ ಅಧಿಕಾರಿಗಳಿಗೆ ಅವ್ರು ಹೇಳ್ತಾರೆ, ಸರ್ಕಾರಿ ಅಧಿಕಾರಿಗಳಂದ್ರೆ 24 ಗಂಟೆನೂ ಕೂಡ ಸರ್ಕಾರಿ ಸೇವೆಯಲ್ಲಿ ಇರ್ತಾರೆ ಅಂತ ಹೇಳಿ. ಬೇಕಾದ್ರೆ ದುಡ್ಡು ಕೇಳಕ್ಕೆ, ನಾನ್ ಸರ್ವೆ ಮಾಡಿದೀನಿ ಅಂತ ದುಡ್ಡು ಕೇಳಕ್ಕೆ ನಾವು ಸರ್ವತ್ತಲ್ಲಿ ಅವರೇ ಫೋನ್ ಮಾಡ್ತಾರೆ.
ಹ್ಮ್.
ಒಬ್ಬ ಪಬ್ಲಿಕ್ ಅವ್ರಿಗೆ ಫೋನ್ ಮಾಡಿದಾಗ ಆಫೀಸ್ ಅವರಲ್ಲಿ ಫೋನ್ ಮಾಡಿ ಅಂತ ಉತ್ತರಗಳನ್ನು ಕೊಡ್ತಾರೆ.
ಹ್ಮ್.
ಇದು ನಮ್ಮ ಚನ್ನಗಿರಿ ತಾಲೂಕಿನ ಸರ್ವೆ ಇಲಾಖೆಯವರ ಒಂದು ಪ್ರಸ್ತುತ ಸ್ಥಿತಿಗತಿ.
ಹ್ಮ್. ಓಕೆ.
ಅಲ್ದಾಡ್ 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 ರೈತರು ಒಂದ್ ಕಡೆ ಬರಗಾಲ, ಒಂದ್ ಕಡೆ ಬೆಳೆಗೆ ಸರಿಯಾದ ಬೆಂಬಲ ಬೆಲೆ ಇಲ್ಲದೆ ಆ ಭೂಮಿ ಜೊತೆಗೆ ಸಂಘರ್ಷದೊಂದಿಗೆ ಒಂದಿಷ್ಟು ಅನ್ನವನ್ನು ಕೊಡ್ತಕ್ಕಂತ ಅನ್ನದಾತ ಇವತ್ತು ಇವ್ರ ಹತ್ರ ಏನು ಜೀತದಾಳಿಗಿಂತ ಹೆಚ್ಚಾಗಿ ನಡ್ಕೊಳ್ತಕ್ಕಂತ ವ್ಯವಸ್ಥೆ ಆಗ್ತಾ ಇದೆ.
ಹ್ಮ್.
ನೋಡಿ, ಈಗ ನಮ್ಮ ಹೊಲಕ್ಕೆ ಬರ್ಲಿಲ್ಲ, ಅಳತೆ ಆಗಿ ಸ್ಕೆಚ್ ಆಗಿದೆ, ಸರ್ವೆ ಆಗಿದೆ, ಹದ್ಬಸ್ತ್ ಹೆಂಗೆ ಅಂತ ಯಾರಿಗೆ ಕೇಳ್ಬೇಕು ಈಗ?
ಹ್ಮ್. ಸರ್, ಸರ್ ಹೆಂಗಾಗಿದೆ ಸರ್ ಇದು?
ಸರ್, ಹದ್ಬಸ್ತ್ ಅಳತೆ ಆಗಿದೆ,
ಫೀಲ್ಡಿಗೆ ಹೋಗಿಲ್ಲಂತೆ.
ಹ್ಮ್.
ನೋಟಿಸು ಮತ್ತೆ ಸ್ಟೇಟ್ಮೆಂಟು ತೆಗೆದುಕೊಂಡಿದ್ದಾರೆ, ಸರ್ವೆ ಸ್ಕೆಚ್ಚು ಮಾಡಿದ್ದಾರೆ, ಕೆಲಸ ಮುಗಿದಿದೆ.
ಹ್ಮ್. ಹ್ಮ್.
ಇಲ್ಲಿ ಅರ್ಜಿ ಕಟ್ಟಿದ್ರೆ ಅಲ್ಲೇ ತಗೊಳಕ್
ಅಲ್ಲ, ಅವರೇ ಅರ್ಜಿದಾರರು, ಅವ್ರಿಗೆ ಗೊತ್ತಿಲ್ಲ ಅಂದ್ಮೇಲೆ ಮತ್ತೆ ಹೆಂಗಾಯ್ತು ಅದೆಲ್ಲ?
ಸರ್. ಈಗ ನಾಡ ಕಚೇರಿ ಕಟ್ಟೋ ವ್ಯವಸ್ಥೆ ಇದೆ, ಆ ಪ್ರಿಂಟ್ಸು ಅಲ್ಲೇ ಸಿಗುತ್ತೆ, ಅವ್ರು ತಗೊಳ್ಬೇಕು.
ಅಲ್ಲಲ್ಲ ಸರ್, ನನ್ನ ಪ್ರಶ್ನೆ ಒಂದು, ನನ್ನ ಹೊಲಕ್ಕೆ ನಾನು ಹದ್ಬಸ್ತಿಗೆ ಹಾಕಿದ್ದೀನಂದ್ರೆ ನನಗ್ ಗೊತ್ತಿಲ್ದಂಗೆ ನೀವು ಸರ್ವೆ ಮಾಡೋಗ್ತೀರಾ ನನ್ನ ಹೊಲನ?
ಸರ್, ಈಗ ಸರ್ಕಾರ ನೇಮಿಸಿದೆ ಸರ್ಕಾರಿ ಭೂಮಾಪಕರು, ಅವ್ನ ನಿಯಮಾನುಸಾರ ಕೆಲಸ ಮಾಡಿರೋ ಬಗ್ಗೆ ಡಾಕ್ಯುಮೆಂಟ್ಸ್ ಇದೆ.
ನೀವು ಸರ್ಕಾರದವರಲ್ಲ, ನೀವು ಖಾಸಗಿಯವರ?
ಸರ್, ನಾನು ಕೇಳೋದು, ನೀವು ಕೇಳೋದು, ನಾನು ನೀವು ಕೇಳೋ ವಿಸ್ತೃತಿ ಹೇಳಿ, ರೆಸ್ಪಾನ್ಸಿಬಿಲಿಟಿ ಪ್ರಶ್ನೆ ಅಲ್ಲ.
ನೀವು ಇದಕ್ಕೆ ರೆಸ್ಪಾನ್ಸಿಬಿಲಿಟಿ ಹೌದಲ್ವಾ? ಹಾ, ಹೇಳಿ.
ಪ್ರತಿಯೊಬ್ಬ ಸರ್ಕಾರಿ ನೌಕರನು ಲೋಹಿತ್ ಅನ್ನೋನು ಅಳತೆ ಮಾಡಿರೋ ಬಗ್ಗೆ ಡಾಕ್ಯುಮೆಂಟ್ ಇದೆ. ನೀವು ಅದು ಬೇಕಾದ್ರೆ ಅರ್ಜಿ ಕೊಟ್ಟು ತಗೊಳ್ಳಿ.
ಅಲ್ಲ, ಆತನನ್ನ ಕರೆಸಿ. ಅವ್ರು ಎಲ್ಲಿ ಎಲ್ಲಿ ಸರ್ವೆ ಮಾಡಿದ್ರು, ಯಾರ ಹೊಲ ಸರ್ವೆ ಮಾಡಿದ್ರು, ಯಾರಿಗೆ ಹದ್ಬಸ್ತ್ ಮಾಡಿದ್ದಾರೆ?
ಅವ್ರು ನಾವು ಕರ್ಸಕ್ಕೆ ಹಾಲಿ ಇಲ್ಲಿಲ್ಲ, ವರ್ಗಾವಣೆ ಆಗಿ ಹೋಗಿದ್ದಾರೆ. ನೀವೇನಾದ್ರೂ ಅದ್ರ ಬಗ್ಗೆ ಅರ್ಜಿ ಕೊಡಿ, ನಾವು ಆ ಬಗ್ಗೆ
ಸರ್, ಎಲ್ಲ ಅರ್ಜಿನ
ಏನ್ ಅರ್ಜಿ ಕೊಡಬೇಕು ಸಾಹೇಬ್ರೆ?
ನಿಮ್ಗೆ ಏನಾಗಿದೆ ಅದನ್ನು ಕೊಡಿ.
ನನ್ನ ಹೊಲ ಸರ್ವೆ ಮಾಡಕ್ ಬಂದಿಲ್ಲ, ಸ್ಕೆಚ್ ಹೇಗ್ ರೆಡಿ ಆಗುತ್ತೆ?
ನೀವು ಇದನ್ನ ಡಾಕ್ಯುಮೆಂಟ್ಸ್ ತಗೊಳ್ಳಿ, ಎಲ್ಲಿ ನಾಡ ಕಚೇರಿ ತಗೊಳ್ಳಿ.
ನಾನ್ ಯಾಕೆ ತಗೊಳ್ಳಿ ಸಾಹೇಬ್ರೆ?
ಕೆಳಗಡೆ
ಅಲ್ಲ, ನಾನ್ ಹೇಳ್ತಿರೋದು ಅರ್ಜಿ ಕಟ್ಟಿರೋದು ನನ್ನ ಹೊಲಕ್ಕೆ ಬಂದಿಲ್ಲ, ನೀವು ಡಾಕ್ಯುಮೆಂಟ್ಸ್ ಹೆಂಗ್ ತಗೊಳ್ಳಿ?
ನಮಗೆ ಗೊತ್ತಾಗೋದಿಲ್ಲ ಸರ್, ಹೊಲಕ್ಕೆ ಬಂದಿಲ್ಲ ಅಂತ ನಾವು ಬಂದು ನೋಡೋಕ್ಕಾಗಲ್ಲ.
ಅಲ್ಲ, ಇದು ಸರ್ವೇರ್ದೇ ರೆಸ್ಪಾನ್ಸಿಬಿಲಿಟಿ ಇರುತ್ತೆ.
ಯಾರ್ದು sir?
Survey is also government employee.
surveyor.
Surveyor ಅಂದ್ರೆ ಬೇರೆ ಡಿಪಾರ್ಟ್ಮೆಂಟ್ ಐತಾ ಇಲ್ಲೆಲ್ಲಾದ್ರೂ?
ಹಾಂ, ಅಲ್ಲಲ್ಲ, MLA surveyor.
ಹಾ ಹಾ
ಈಗ ಅವರು ಸ್ಪಾಟಿಗೆ ಬಂದಿರ್ತಾರೋ ಅಥವಾ ನಮ್ಗೆ ಗೊತ್ತಾಗಲ್ಲ. ಅವರು ಅಪ್ಲೋಡ್ ಮಾಡಿರ್ತಾರೆ.
ಹಾ ಹಾ
ಅಪ್ಲೋಡ್ ಮಾಡಿದರೆ ಈಗ ಅದನ್ನ ತಗೊಳ್ಳಿ, ಅದನ್ನ ತಗೊಂಡು ಸರ್ವೇರ್ ಮೇಲೆ ಕಂಪ್ಲೇಂಟ್ ಮಾಡ್ಬೋದು ನೀವು,
ನೀವು
ಹಾ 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 ಹಾ
ಗೊತ್ತಾಯ್ತಾ?
ಬರೀ ಇದೇ ಮಾಡ್ಕೊಂತ ಇರ್ತಾರ
ಪರ್ಟಿಕ್ಯುಲರ್ ರೆಕಾರ್ಡ್ ಬಗ್ಗೆ ಮಾಹಿತಿ
ಪರ್ಟಿಕ್ಯುಲರ್.
ಸರ್.
ಇದು
ಕೇಳಿ ಎಲ್ಲ
ಹಾಂ,
ಬರೇ ಸರ್ವೇರ್ ಒಬ್ಬರೇ, ಇದಕ್ಕೆ
ಕೊಡ್ತೀವಿ.
ಅಲ್ಲಲ್ಲ, ಅದ್ರ ಮೇಲೆ ಮೇಲಧಿಕಾರಿಗಳು ಅದ್ರ ಮೇಲೆ ಕ್ರಮ ಕೈಗೊಳ್ತಾರೆ, ಗೊತ್ತಾಯ್ತಾ?
ಸಂಬಂಧಪಟ್ಟವ್ರು ಸರ್ವೆ ಒಬ್ರೇನಾ?
ಅದನ್ನ ಇದು ಈಗ ನೀವು ಅವರೇ, ನಾವು ಸೂಪರ್ವೈಸರೇ.
ಸರ್, ನೀವ್ಯಾರು ಸರ್? ನೀವ್ಯಾರು? ಸೂಪರ್.
ಆ ಥರ
ಎಲ್ಲಿ ನಿಮ್ಮ ಐಡಿ ಕಾರ್ಡ್ ಇಲ್ವಲ್ಲ ಸಾಹೇಬ್ರೆ?
ಅಲ್ಲ, ಎಲ್ಲಿ ಐಡಿ ಕಾರ್ಡ್ ಎಲ್ಲಿದೆ?
ಇದೆ ಇದೆ.
ಎಲ್ಲಿದೆ ಐಡಿ ಕಾರ್ಡ್?
ಅಲ್ಲ, ಐಡಿ ಕಾರ್ಡ್ ಹಾಕೊಳ್ಳಿ ಫಸ್ಟ್.
ತೋರಿಸಿ ಸರ್.
ಇಟ್ಕೊಂಡಿದ್ದೀರ.
ಅಲ್ಲ, ನೀವ್ ಯಾರೋ
ಇರುತ್ತೆ, ಆ
ಅಲ್ಲ, ಐಡಿ ಕಾರ್ಡ್ ಅಲ್ಲ,
ಪಬ್ಲಿಕ್ ಅಂತ ಅನ್ಕೊಂಡಿ ನಾನು.
ರೀತಿ ಇರುತ್ತೆ, ಪಬ್ಲಿಕ್ ಅಲ್ಲ.
ಇವರು ಕೂಡ ಐಡಿ ಕಾರ್ಡ್ ಇಲ್ಲ, ನೀವು ಐಡಿ ಕಾರ್ಡ್ ಇಲ್ಲ.
ಅಲ್ಲ, ನೀವು ಪಬ್ಲಿಕ್ ಮತ್ತೆ ಐಡಿ ಕಾರ್ಡ್ ಹಾಕೊಳ್ಳಿ.
ಐಡಿ ಕಾರ್ಡ್ ಇಲ್ದಂಗೆ ನಾನು ಸೂಪರ್ವೈಸರ್ ಅಂತಾರೆ ಇವ್ರು.
ಆಯ್ತಾಯ್ತು,
ನೋಡ್ರಿ, ಇವ್ರು ಇಲ್ಲಿ ADLR.
ಆಯ್ತಾಯ್ತು, ಹಾಕೊಳ್ಳೋಣ ಬಿಡಿ.
ಅಲ್ಲ, ಇವ್ರು ADLR.
ಈಗ ಈ ರೀತಿ ಇದೆ ಅಷ್ಟೇ.
ಏನಿದೆ ಸರ್ ಈ ರೀತಿ?
ತಗೊಳ್ಳಿ, ಇದ್ರದ್ದು ತಗೊಳ್ಳಿ ಇದು.
ನನ್ನ ಹೊಲಕ್ಕೆ ಅಲ್ಲ, ಈತ ರೈತ, ಈತ ಅರ್ಜಿ ಹಾಕಿರ್ತಾನೆ ಇವನ್ ಹೊಲಕ್ಕೆ ಸರ್ವೆ ಮಾಡಕ್ಕೆ ಅಂತೇಳಿ. ಈತನ್ಗೆ ಗೊತ್ತಿಲ್ದಂಗೆ ಸರ್ವೆ ಆಗಿ ಸ್ಕೆಚ್ ರೆಡಿ ಆಗಿ ಬರ್ತದಂದ್ರೆ ಹೆಂಗೆ ಸರ್?
ಎಲ್ಲಿ ಮೊಬೈಲ್ ಎಲ್ಲ ಎಲ್ಲ ಆಯ್ತಾ ಅಂತ.
ಅಲ್ಲ, ನಿಮ್ಗೆಲ್ಲ ಅಂತ ದೂರದೃಷ್ಟಿ ಇದೆನಾ ಇಲ್ಲಿರೋ ಆ ಸರ್ವೇರಿಗೆ? ಇಲ್ಲಿ ಕುತ್ಕೊಂಡೆ ಸ್ಕೆಚ್ ಹಾಕೋಷ್ಟು ನನ್ನ ಹೊಲಕ್ ಬರ್ದೆ, ನನ್ನ ಹೊಲದ ಅಕ್ಕಪಕ್ಕ ಇರ್ತಕ್ಕಂಥ ಇವ್ರಿಗೆ ಯಾರಿಗೂ ನೋಟಿಸ್ ಹೋಗ್ದೆ ಹೇಗೆ ಸರ್?
ಇಷ್ಟು ಹೇಳಿದೀವಪ್ಪ, ನಮ್ಗೆ ನಮಗೆ ತಿಳಿದಷ್ಟು ಇಷ್ಟು ಹೇಳಿದೀವಿ.
ಅಲ್ಲ, ನೀವು ಪಾಪ ಇಷ್ಟೇ ಹೇಳೋದು.
ನಿಮ್ಮ ಹತ್ರನೇ ಇರುತ್ತಲ್ಲ
ಒಂದು ಪಕ್ಷ ಇಲ್ಲಿಂದ ಸರ್ವೇರ್
ನೋಡಿ ನೋಡಿ.
ಸರ್ ಡಾಕ್ಯುಮೆಂಟ್, ತೆಗೆಸ್ ನೋಡ್ರಿ. ನಿಮ್ಮ ಹತ್ರನೇ ಇರುತ್ತಲ್ಲ ಡಾಕ್ಯುಮೆಂಟ್, ತೆಗೆಸ್ ನೋಡ್ರಿ.
ದುಡ್ಡು ಕೊಟ್ಟಿಲ್ಲ ಅಂದ್ರೆ ನಿಲ್ಸೋದು ಅವ್ರೆ.
ಅಲ್ಲಲ್ಲ, ನೀವು ತಕ್ಕೋಬೇಕು ಅದನ್ನ.
ಯಾಕೆ ನಿಮ್ಮ ಹತ್ರ ಇರಲ್ವಾ ರಿಪೋರ್ಟ್ ಹಾಕಿರೋದವ್ರು?
ನಾವು
ಸರಿ, ಈ ಅರ್ಜಿ ಹಾಕಿದ್ರೆ ಯಾರ್ ಲಾಗಿನಿಗೆ ಹೋಗುತ್ತೆ ಸರ್?
ನಮ್ಮ ಹತ್ರ ಈ ಆನ್ಲೈನ್ ಅಪ್ಲೋಡ್ ಮಾಡಿರ್ತಾರದು, ಆನ್ಲೈನ್ ಅಪ್ಲೋಡ್ ಮಾಡಿರ್ತಾರೆ.
ಸರ್, ಈ ಅರ್ಜಿ ಹಾಕಿದ್ರೆ ನಾವು ನಾಡ ಕಚೇರಿಯಲ್ಲಿ,
ಕಂಪ್ಯೂಟರ್ ಇಲ್ವಾ ಸರ್? ತೆಗೀರಿ ನಿಮ್ದ್ರಾಗೆ.
ನಾವು
ಒಂದ್ ನಿಮಿಷ ಸರ್, ನಾಡ ಕಚೇರಿಯಲ್ಲಿ ಅರ್ಜಿ ಹಾಕಿದ್ದೀವಿ, ಯಾರ್ ಲಾಗಿನಿಗೆ ಹೋಗುತ್ತೆ ಸರ್?
ನಾಡ ಕಚೇರಿಯಿಂದ ನಮ್ಮ ಲಾಗಿನಿಗೆ ಬರುತ್ತೆ, ಇಲ್ಲಿ
ಯಾರು ಸರ್ ಅದಕ್ಕೆ ಯಾರ್ ಲಾಗಿನಿಗೆ ಬರುತ್ತೆ ಸರ್?
ಚೆಕಿಂಗ್ ಲಾಗಿನಿಗೆ ಬರುತ್ತೆ.
ಯಾರು ಸರ್ ಅವ್ರು ಚೆಕಿಂಗ್ ಲಾಗಿನ್ ಅವ್ರು ಕರೆಸಿ ಸರ್.
ಇದೆಲ್ಲ ರೀ ಹದ್ಬಸ್ತು
ಹಾಂ,
ಹದ್ಬಸ್ತ್ ಯಾರ್ ಲಾಗಿನಿಗೆ ಬರುತ್ತೆ ಸರ್?
ಹದ್ಬಸ್ತು ಈಗಾಗಲೇ ಅಳತೆ ಆಗಿದೆ. ಅಪ್ಲೋಡ್ ಮಾಡಿ ಡಾಕ್ಯುಮೆಂಟ್ ತೋರಿಸಿ ನೀವು.
ಹ್ಮ್ ಹ್ಮ್
ಹದ್ಬಸ್ತ್ ಮಾಡಿರೋ ಪುಣ್ಯಾತ್ಮ ಯಾರು ಸರ್? ನನಗ್ ಗೊತ್ತಿಲ್ದಂಗೆ ಹದ್ಬಸ್ತ್ ಹೆಂಗ್ ಮಾಡಿರ್ತೀರಿ?
ಲೋಹಿತ್ ಕುಮಾರ್, ಲೋಹಿತ್ TH ಅಂತ ರೀ, ಡಾಕ್ಯುಮೆಂಟ್ ತಗೊಳ್ಳಿ.
ಹದ್ಬಸ್ತ್ ಸರ್, ಹದ್ಬಸ್ತ್ ಅಂದ್ರೆ ಏನ್ ಸರ್? ಸರ್ ಎತ್ತಿ
ಅದನ್ನ ಇದು ಈಗ ನೀವು ಅವರೇ, ನಾವು ಸೂಪರ್ವೈಸರೇ.
ಸರ್, ನೀವ್ಯಾರು ಸರ್? ನೀವ್ಯಾರು? ಸೂಪರ್.
ಆ ಥರ
ಎಲ್ಲಿ ನಿಮ್ಮ ಐಡಿ ಕಾರ್ಡ್ ಇಲ್ವಲ್ಲ ಸಾಹೇಬ್ರೆ?
ಅಲ್ಲ, ಎಲ್ಲಿ ಐಡಿ ಕಾರ್ಡ್ ಎಲ್ಲಿದೆ?
ಇದೆ ಇದೆ.
ಎಲ್ಲಿದೆ ಐಡಿ ಕಾರ್ಡ್?
ಅಲ್ಲ, ಐಡಿ ಕಾರ್ಡ್ ಹಾಕೊಳ್ಳಿ ಫಸ್ಟ್.
ತೋರಿಸಿ ಸರ್.
ಇಟ್ಕೊಂಡಿದ್ದೀರ.
ಅಲ್ಲ, ನೀವ್ ಯಾರೋ
ಅಲ್ಲ, ಐಡಿ ಕಾರ್ಡ್
ಆ
ಪಬ್ಲಿಕ್ ಅಂತ ಅನ್ಕೊಂಡಿ
ಅಲ್ಲ,
ರೀತಿ ಇರುತ್ತೆ,
ನಾನು.
ಇವರು ಕೂಡ ಐಡಿ ಕಾರ್ಡ್ ಇಲ್ಲ,
ಪಬ್ಲಿಕ್ ಅಲ್ಲ.
ಅಲ್ಲ, ನೀವು ಪಬ್ಲಿಕ್ ಮತ್ತೆ ಐಡಿ ಕಾರ್ಡ್ ಹಾಕೊಳ್ಳಿ.
ನೀವು ಐಡಿ ಕಾರ್ಡ್ ಇಲ್ಲ. ಐಡಿ ಕಾರ್ಡ್ ಇಲ್ದಂಗೆ ನಾನು ಸೂಪರ್ವೈಸರ್ ಅಂತಾರೆ ಇವ್ರು.
ಆಯ್ತಾಯ್ತು,
ನೋಡ್ರಿ, ಇವ್ರು ಇಲ್ಲಿ ADLR.
ಆಯ್ತಾಯ್ತು, ಹಾಕೊಳ್ಳೋಣ ಬಿಡಿ.
ಅಲ್ಲ, ಇವ್ರು ADLR.
ಈಗ ಈ ರೀತಿ ಇದೆ ಅಷ್ಟೇ.
ಏನಿದೆ ಸರ್ ಈ ರೀತಿ?
ತಗೊಳ್ಳಿ ಇದ್ರದ್ದು ತಗೊಳ್ಳಿ ಇದು.
ನನ್ನ ಹೊಲಕ್ಕೆ ಅಲ್ಲ, ಈತ ರೈತ ಈತ ಅರ್ಜಿ ಹಾಕಿರ್ತಾನೆ ಇವನ್ ಹೊಲಕ್ಕೆ ಸರ್ವೆ ಮಾಡಕ್ಕಂತೇಳಿ, ಈತನ್ಗೆ ಗೊತ್ತಿಲ್ದಂಗೆ ಸರ್ವೆ ಆಗಿ ಸ್ಕೆಚ್ ರೆಡಿ ಆಗಿ ಬರ್ತದಂದ್ರೆ ಹೆಂಗೆ ಸರ್?
ಎಲ್ಲಿ ಮೊಬೈಲ್ ಎಲ್ಲ ಎಲ್ಲ ಆಯ್ತಾ ಅಂತ.
ಅಲ್ಲ, ನಿಮ್ಗೆಲ್ಲ ಅಂತ ದೂರದೃಷ್ಟಿ ಇದೆನಾ ಇಲ್ಲಿರೋ ಆ ಸರ್ವೇರಿಗೆ? ಇಲ್ಲಿ ಕುತ್ಕೊಂಡೆ ಸ್ಕೆಚ್ ಹಾಕೋಷ್ಟು ನನ್ನ ಹೊಲಕ್ ಬರ್ದೆ, ನನ್ನ ಹೊಲದ ಅಕ್ಕಪಕ್ಕ ಇರ್ತಕ್ಕಂಥ ಇವ್ರಿಗೆ ಯಾರಿಗೂ ನೋಟಿಸ್ ಹೋಗ್ದೆ ಹೇಗೆ ಸರ್?
ಇಷ್ಟು ಹೇಳಿದೀವಪ್ಪ, ನಮ್ಗೆ ನಮಗೆ ತಿಳಿದಷ್ಟು ಇಷ್ಟು ಹೇಳಿದೀವಿ
ಅಲ್ಲ, ನೀವು ಪಾಪ ಇಷ್ಟೇ ಹೇಳೋದು.
ನಿಮ್ಮ ಹತ್ರನೇ ಇರುತ್ತಲ್ಲ
ಒಂದು ಪಕ್ಷ ಇಲ್ಲಿಂದ ಸರ್ವೇರ್
ನೋಡಿ ನೋಡಿ.
ಸರ್ ಡಾಕ್ಯುಮೆಂಟ್, ತೆಗೆಸ್ ನೋಡ್ರಿ. ನಿಮ್ಮ ಹತ್ರ ಇರುತ್ತಲ್ಲ ಡಾಕ್ಯುಮೆಂಟ್, ತೆಗೆಸ್ ನೋಡ್ರಿ.
ದುಡ್ಡು ಕೊಟ್ಟಿಲ್ಲ ಅಂದ್ರೆ ನಿಲ್ಸೋದು ಇರ್ತದೆ
ಅಲ್ಲಲ್ಲ, ನೀವು ತಕ್ಕೋಬೇಕು ಅದನ್ನ.
ಯಾಕೆ ನಿಮ್ಮ ಹತ್ರ ಇರಲ್ವಾ ರಿಪೋರ್ಟ್ ಹಾಕಿರೋದವ್ರು?
ನಾವು
ಸರ್.
ನಮ್ಮ ಹತ್ರ ಆನ್ಲೈನ್ ಅಪ್ಲೋಡ್ ಮಾಡಿರ್ತಾರೆ, ಅದು ಆನ್ಲೈನ್ ಅಪ್ಲೋಡ್ ಮಾಡಿರ್ತಾರೆ.
ಈ ಅರ್ಜಿ ಹಾಕಿದ್ರೆ ಯಾರ್ ಲಾಗಿನ್ಗೆ ಹೋಗುತ್ತೆ ಸರ್? ಸರ್, ಈ ಅರ್ಜಿ ಹಾಕಿದ್ರೆ ನಾವು ನಾಡ
ಕಂಪ್ಯೂಟರ್ ಇಲ್ವಾ ಸರ್? ತೆಗೀರಿ ನಿಮ್ದ್ರಾಗೆ.
ನಾವು
ಕಚೇರಿಯಲ್ಲಿ, ಒಂದ್ ನಿಮಿಷ ಸರ್, ನಾಡ ಕಚೇರಿಯಲ್ಲಿ ಅರ್ಜಿ ಹಾಕಿದ್ದೀವಿ, ಯಾರ್ ಲಾಗಿನ್ಗೆ ಹೋಗುತ್ತೆ ಸರ್?
ನಾಡ ಕಚೇರಿಯಿಂದ ನಮ್ಮ ಲಾಗಿನಿಗೆ ಬರುತ್ತೆ, ಈ
ಯಾರು ಸರ್ ಅದಕ್ಕೆ ಯಾರ್ ಲಾಗಿನ್ಗೆ ಬರುತ್ತೆ ಸರ್?
ಚೆಕಿಂಗ್ ಲಾಗಿನಿಗೆ ಬರುತ್ತೆ.
ಯಾರು ಸರ್ ಅವ್ರು ಚೆಕಿಂಗ್ ಲಾಗಿನ್ ಅವ್ರು ಕರೆಸಿ ಸರ್.
ಇದೆಲ್ಲ ರೀ ಹದ್ಬಸ್ತು ಹದ್ಬಸ್ತು ಈಗಾಗಲೇ ಅಳತೆ ಆಗಿದೆ.
ಹದ್ಬಸ್ತ್ ಯಾರ್ ಲಾಗಿನ್ಗೆ ಬರುತ್ತೆ ಸರ್?
ಅಪ್ಲೋಡ್ ಮಾಡಿ ಡಾಕ್ಯುಮೆಂಟ್ ತೋರಿಸಿದ್ವಿ ನಾವು.
ಹ್ಮ್ ಹ್ಮ್
ಹದ್ಬಸ್ತ್ ಮಾಡಿರೋ ಪುಣ್ಯಾತ್ಮ ಯಾರು ಸರ್? ನನಗ್ ಗೊತ್ತಿಲ್ದಂಗೆ ಹದ್ಬಸ್ತ್ ಹೆಂಗ್ ಮಾಡಿರ್ತೀರಿ?
ಲೋಹಿತ್ ಕುಮಾರ್, ಲೋಹಿತ್ TH ಅಂತ ರೀ.
ಹದ್ಬಸ್ತ್ ಸರ್, ಹದ್ಬಸ್ತ್ ಅಂದ್ರೆ ಏನ್ ಸರ್?
ಡಾಕ್ಯುಮೆಂಟ್ ತಗೊಳ್ಳಿ
ಸರ್ ಎತ್ತಿ ಸರ್, ಹದ್ಬಸ್ತ್ ಅಂದ್ರೆ ಏನ್ ಸರ್? ಹದ್ಬಸ್ತ್ ಅಂದ್ರೆ ಏನ್ ಸರ್?
ಸರ್. ಹದ್ಬಸ್ತು ಅಳತೆ ಅಂದ್ರೆ ನಿಮಗೆ ನೀವೇನು ನಿಮ್ಮ ಕೋಡ್ ಆಗಿರೋ ಡಾಕ್ಯುಮೆಂಟ್ಗೆ ಏನು ಸರ್ವೆ ರೆಕಾರ್ಡ್ಸ್ ಆಗಿದೆ ಅದರಂತೆ ಗುರುತು ಮಾಡಿ ನಿಮ್ಗೆ ಅಳತೆ ಟೈಮಲ್ಲಿ ಅರ್ಜಿದಾರಿ ಬಾಧ್ಯದಾರಿಗೆ ಇದು ಮಾಡಿ ಎಲ್ಲಿ ಜಾಗದಲ್ಲಿ ಮಾಡ್ತಾರೆ.
ಹಾ ಹಾ, ಇಲ್ಲಿ ಕುತ್ಕೊಂಡು ಮಾಡ್ಬೇಕಾ ಸರ್? ಇಲ್ಲಿ ನಿಮ್ಮ ಆಫೀಸಲ್ಲಿ ಕುತ್ಕೊಂಡು ಹದ್ಬಸ್ತ್ ಮಾಡ್ಕೊಡ್ತೀರಾ?
ಆ ಸರ್ವೆ ನಂಬರಿಗೆ ಬಂದು ನೋಟಿಸ್ ಕೊಟ್ಟು ಮಾಡ್ತಾರೆ.
ಅದು ಮತ್ತೆ ಎಲ್ಲಿ ಮಾಡಿದ್ರು ಸರ್?
ಸರ್, ನಾವು ಮಾಡಿಲ್ಲ ಅಂತ ನಮಗೆ ಗೊತ್ತಾಗೋದಿಲ್ಲ, ಮಾಡಿದೀವಿ ಅಂತ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿದ್ದಾರೆ. ಅರ್ಥ ಆಯ್ತಾ? ಸೈನ್ ಇದೆ, ತೋರಿಸ್ಬೇಕಾ ನಿಮಗೆ?
ಯಾರು ಸರ್? ನಿಮ್ದಿದೇನಾ ಸರ್, ಅವ್ರದ್ದಿದೇನಾ?
ತೋರಿಸ್ತೀವಿ ಬನ್ನಿ.
ಅಲ್ಲ, GPRS photos ಎಲ್ಲ ಏನು ಅಪ್ಲೋಡ್ ಮಾಡಲ್ವಾ? ಅಲ್ಲಿ ಹೋಗಿ ಸ್ಪಾಟ್.
ಅಲ್ಲ, ಹೊಲ ಅಕ್ಕಪಕ್ಕದ ಹೊಲದವರಿಗೆ ಗೊತ್ತಿಲ್ಲ, ಸ್ವತಃ ಹೊಲದವನಿಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ನನ್ನ ಹೊಲದ್ದು.
ಹಾ,
ಇವ್ರು ಹದ್ಬಸ್ತ್ ಮಾಡಿಟ್ಟಿರ್ತಾರೆ.
ಓ, ಇಲ್ಲೇ ಲ್ಯಾಪ್ಟಾಪ್ ಅಲ್ಲಿ ಕುತ್ಕೊಂಡೇ ಮಾಡಿದ್ದಾರೆ ಅನ್ಸುತ್ತೆ ಮೋಸ್ಟ್ಲಿ.
ಇಲ್ಲ ಇಲ್ಲ, ಮಾಡಿದ್ದಾರೆ ಮಾಡಿದ್ದಾರೆ.
ಸರ್, ಯಾಕೆ ನೀವೇನು ಮಾತಾಡ್ತಿಲ್ಲಲ್ಲ, ಆನ್ಸರೇ ಮಾಡ್ತಿಲ್ಲಲ್ಲ ಯಾಕೆ ಅಂತ?
ಇಲ್ಲಿ ತೋರಿಸ್ತಾ ಇಲ್ವಾ ಸರ್?
ಏನ್ ತೋರಿಸ್ತಾ ಇದ್ದೀರಾ?
ನೋಡಿ ಬಂದು ಪ್ರಶ್ನೆಗೆ ಉತ್ತರ ಅಲ್ಲ, ನಾವು ಉತ್ತರ ಮಾಡ್ತಾ ಇದೀವಲ್ಲ.
ಅಲ್ಲ, ಅವ್ರು ಕೇಳೋ ಪ್ರಶ್ನೆಗೆ ನೀವು ಸರಿಯಾಗಿ ಆನ್ಸರ್ ಮಾಡಿ. ನೀವು
ಹದ್ಬಸ್ತ್ ಅಳತೆ ಆಗಿ ಪ್ರಕರಣ ಮುಕ್ತಾಯ ಆಗಿದೆ. ಡಾಕ್ಯುಮೆಂಟ್ ನೀವೆಲ್ಲ ಅರ್ಜಿ ಕಟ್ಟಿದ್ರಲ್ಲಿ ತೆಗೆದುಕೊಳ್ಳಿ ಅಂತ ಹೇಳ್ತಾ ಇದೀವಿ ಅರ್ಜಿದಾರರಿಗೆ.
ನೀವು ಫೋನ್ ಮಾಡ್ರಿ ಅವರಿಗೆ, ಲೋಹಿತ್ ಅವ್ರಿಗೆ ಒಂದು.
ಲೋಹಿತ್ ಇಲ್ಲ, ವರ್ಗಾವಣೆ ನಮ್ಮ ಹತ್ರ ನಂಬರ್ ಈಗಿಲ್ಲ, ಅವರೆಲ್ಲ 2 ವರ್ಷ ಆಗಿದೆ.
ಆಯ್ತು, ಫೋನ್ ಮಾಡಿ.
ಒಬ್ಬ very good very good very good.
Very good.
ಇವರಿಗೆ ರೈತರ
ಇವ್
ಅಲ್ಲಿ ನಾವು
ಹತ್ರ ಹೋಗಿ ರೈತರು ಯಾರೋ ಗೊತ್ತಿಲ್ದಿರೋ ರೈತರ ನಂಬರ್ ಎಲ್ಲ ಇವ್ರ
ನಂಬರ್
ಇದೇ
ಹತ್ರ ಶೇಖರಣೆ
ಕೊಡ್ತೀವಿ
ಇರುತ್ತೆ ಡಿಪಾರ್ಟ್ಮೆಂಟ್.
ಇರ್ತವೆ. ಇದೇ ಡಿಪಾರ್ಟ್ಮೆಂಟ್ ಅಲ್ಲಿ ವರ್ಷಗಟ್ಟಲೆ ಕೆಲಸ ಮಾಡಿ ಸರ್, ಒಪ್ಕೊಳ್ತೀನಿ ಸರ್, ವರ್ಷಗಟ್ಟಲೆ ಕೆಲಸ ಮಾಡಿರೋ ಲೋಹಿತನ್ ನಂಬರ್ ಇಲ್ಲ ಅಂದ್ರೆ ಹೇಗೆ ಸರ್?
ಸ್ವಾಮಿ. ವರ್ಗಾವಣೆಗೆ 2 ವರ್ಷ ಆಗಿದೆ, ಬೇರೆ ಜಿಲ್ಲೆಗೆ ಹೋಗಿದ್ದಾರೆ. ಅರ್ಥ ಆಯ್ತಾ? ಇಲ್ಲಿ ನೋಡಿ, ಇದೆ ನಂಬರ್ ಇದೆ, ಆ ನಂಬರ್ ಈಗ ಹೋಗಲ್ಲ.
ಹಾ, ಇದು ಯಾರ್ದು ಸರ್? ಡಿಜಿಟಲ್ ಸೈನ್ ಯಾರ್ದು ಸರ್? ಈ ಡಿಜಿಟಲ್ ಸೈನ್ ಯಾರ್ದು ಸರ್?
ಯಾವುದು ಈಗ ನೋಡಿ, ಲೋಹಿತ್ ಕಾಣುತ್ತಾ?
ಆಯ್ತು ಸರ್, ಡಿಜಿಟಲ್ ಸೈನ್ ಯಾರ್ದು ಸರ್?
ಅಳತೆ ಆಗಿದೆ. ಡಿಜಿಟಲ್ ಸೈನ್ ಆ ಟೈಮಲ್ಲಿ ADLR ಅವ್ರದ್ದು.
ಯಾರು ADLR?
ಯಾರು ಸರ್ ADLR?
ಆ ಟೈಮಲ್ಲಿ ಈಗ ನೋಡಿ ಸ್ವಾಮಿ ಸರ್, ದಯವಿಟ್ಟು ಇಲ್ಲಿ ಕೇಳಿ.
ನಿಮ್ಮ ಪಾತ್ರ ಒಟ್ಟು ADLR ಇದ್ರು ಅವ್ರದ್ದಿದೆ, ಸರ್ವೇರ್ ಇದೆ, ಸರ್ವೇರ್ ಇರ್ತಾರೆ, ಅವ್ರದ್ದಾಗುತ್ತೆ.
ಫಸ್ಟ್ ಈ ಪ್ರಕರಣದ ಬಗ್ಗೆ ಕೇಳಿ. ಸುಮ್ಮನೆ ನೀವು ನಿಮ್ಮ ಇದರಲ್ಲೇ ಮಾತಾಡ್ತಾ ಇದ್ದೀರಾ.
ಅಲ್ಲ, ನಿಮ್ಮಿದ್ರದ್ದಲ್ಲ,
ಈ ಒಂದು ಪ್ರಕರಣದ ಬಗ್ಗೆ
ಆಯ್ತು ಸರ್, ನಿಮ್ ಇದ್ರಲ್ಲೇ ಮಾತಾಡೋದು ಹೇಳಿ ಸರ್.
ಪ್ರಕರಣದ ಬಗ್ಗೆನೇ ಮಾತಾಡಿ.
ನನ್ನ ಹೊಲಕ್ಕೆ
ನಿಮ್ಮ ಪ್ರಕರಣ ಕೇಳಿ, ಇದ್ರ ಮಾಹಿತಿ ಬೇಕಾದ್ರೆ ಕೊಡ್ತಾ ಇದೀವಿ. ಬಂದ್ಬಿಟ್ಟು ನೀವು ಬೇರೆ ಕೇಳಿದ್ರೆ ನಾನು ಹೇಳದ?
ಸರ್ ತುಂಬಾ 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 ಒಳ್ಳೇದು ಸರ್, ನಿಮ್ಮನ್ನ ನಾವು ಗೌರವಿಸ್ತೇವೆ.
ಹಾ ಹಾ, ಈ ಪ್ರಕರಣ ಒಂದ್ರ ಬಗ್ಗೆ ಅಷ್ಟೇ ನಾವು ಹೇಳಕ್ ಬರೋದು.
ನೀವ್ ಹೇಳ್ತೀರಿ ಈ ಪ್ರಕರಣ ಹದ್ದು ಬಸ್ತು ಪ್ರಕ್ರಿಯೆ ಹೇಳಿ ಸರ್. ಅರ್ಜಿ ಕಟ್ಟಿದ್ದೀನಿ, ಅದಾದ್ಮೇಲೆ ಪ್ರಕ್ರಿಯೆ ಹೇಳಿ ಸರ್.
ಹೌದು, ನೀವು ಹದ್ದುಬಸ್ತು ನೀವು ಕಟ್ಟಿರ್ತಕ್ಕಂಥದ್ದು 1/9/2020ರಲ್ಲಿ.
ಹಾ, ಇದೆ ಸರ್.
ಇದು ವಿವಿಧ ಸರ್ವೇಯರ್ಗೆ ಅಲರ್ಟ್ ಆಗಿ 24/1/2021ಕ್ಕೆ ಎಲ್ಲ ಅಪ್ರೂವಲ್ ಆಗಿ ಮುಗಿದಿದೆ.
2021ಕ್ಕೆ ಮುಗ್ದಿದೆ.
ಸರ್ವೇಯರು ಮುಗಿದಿದೆ.
ಹಾ.
ಡಾಕ್ಯುಮೆಂಟ್ ನೀವು ತಗೊಂಡ್ಕೊಳ್ಬೇಕು ಅಲ್ಲೇ.
ಅಲ್ಲ ಸಾಹೇಬ್ರೆ, ನೀವು ನನ್ನ ಹೊಲಕ್ ಬರ್ದಂಗೆ, ನನಗ್ ಗೊತ್ತಿಲ್ದಂಗೆ ಸರ್ವೆ ಹೆಂಗ್ ಮಾಡ್ತೀರಿ?
ನಾಡ ಕಚೇರಿ ಇಲ್ಲ ಅರ್ಜಿ ಕೊಟ್ಟರು ಕೊಡ್ತೀವಿ ನಮ್ಗೆ. ಸರ್, ಬಂದಿರೋ ಬಗ್ಗೆ ಡಾಕ್ಯುಮೆಂಟ್ ಇದೆ.
ಈಗ ಆಯ್ತು, ಈಗ ಸರ್.
ಒಂದ್ ನಿಮಿಷ, ಒಂದ್ ನಿಮಿಷ, ಸ್ವಲ್ಪ ಕೇಳಿ ಹೇಳೋದು.
ಹಾ, ಹೇಳಿ ಹೇಳಿ ಹೇಳಿ, ಸುಮ್ಮನೆ ಇರ್ರಿ.
ಹಾ, ಹೇಳಿ.
ಇದೇನು ಈ ಡೇಟಿಗೆ ಬಂದಿದ್ದಾರೆ, 18/11.
ಕೋಡಿ ಕೊಟ್ಟು ಸರ್, ಈಗ ಜನವರಿ ಅಲ್ಲ, ಫೆಬ್ರವರಿ 21 ಬಂದ್ರೆ 2 ವರ್ಷ ಆಯ್ತು.
ಓಕೆ.
ನಮ್ದಿನ್ನೂ ಏನು ಆಕ್ಷನ್ ಆಗಿಲ್ಲ.
ಹ್ಮ್
ಮೊನ್ನೆ ಇಲ್ಲಿ ಸರ್ವೆ ಆಫೀಸಿಂದ ಫೋನ್ ಮಾಡಿದ್ರು, ಸರ್ವೆಗೆ ಬರ್ತೀವಿ ಅಂತ.
ಹ್ಮ್
ಈಗ ನೋಡಿದ್ರೆ ಬಂದಿಲ್ಲಿ ಚೆಕ್ ಮಾಡಿಸಿದ್ರೆ ಸ್ಟೇಟಸ್ ಆಲ್ರೆಡಿ ಕ್ಲೋಸ್ ಆಗಿದೆ. ಯಾಕೆ ಕ್ಲೋಸ್ ಮಾಡಿದ್ರಿ ಅಂತಂದ್ರೆ ಇವರು ಅದೇ ಏನು ಇದನ್ನ ಕೊಡ್ತಾ ಇಲ್ಲ ರಿಪೋರ್ಟ್.
ಹ್ಮ್ ಸರ್ ಹೇಳಿ. ಸರ್ ಹೇಳಿ ಸರ್, ಎಕ್ಸಾಕ್ಟ್.
ಪಾಣಿಲಿ ವ್ಯತ್ಯಾಸ ಇದೆ. ನೀವು RRT ಶಿರಸ್ತೇದಾರರು ಸಂಪರ್ಕಿಸಿ, ಕೆಳಗಿರ್ತಾರೆ.
ಅಲ್ಲ ಅಲ್ಲ, ಯಾಕೆ ಅಂತ ಹೇಳಿ.
ಅವ್ರ ಪಾಣಿನಲ್ಲಿ 37 ಸ್ಟಾರ್ ಇದೆ, ನಮ್ಮಲ್ಲಿ 37ರಲ್ಲಿ 10 11 ಕೋಡ್ ಆಗಿದೆ.
ಹ್ಮ್.
ನೀವು ಹೆಚ್ಚಿನ ಮಾಹಿತಿಗೆ RRT ಶಿರಸ್ತೇದಾರರು ಸಂಪರ್ಕಿಸಿ.
ಅಲ್ಲ, ಹೆಚ್ಚಿನ ಮಾಹಿತಿ ಅಲ್ಲ ಅಲ್ಲ, ನೀವು ಅದು ಯಾಕೆ ಆ ಥರ ಆಯ್ತು ಅಂತ ಹೇಳಿ.
ಸರ್, ನೀವು ಅರ್ಜಿ ಕೊಡೋದು ನಿಮ್ಮ ನಾಡ ಕಚೇರಿ ಆಪರೇಟರ್ ಹತ್ರ.
ಓಕೆ.
ನೀವು ಸಂಬಂಧಪಟ್ಟ ಅಧಿಕಾರಿಗಳನ್ನ ಕೇಳಿ.
ಸಂಬಂಧಪಟ್ಟ ಅಧಿಕಾರಿ ನೀವೇ ಇದ್ದೀರಲ್ಲ, ಇನ್ಯಾರಿಗೆ ಕೇಳಬೇಕು? ಅಲ್ಲ, ಏನ್ ಸಮಸ್ಯೆ ಆಗಿದೆ ಅಂತ ಹೇಳಿ.
ಹೇಳ್ತಾ ಇದೀವಲ್ಲ, RRT ಶಿರಸ್ತೇದಾರರು ಸಂಪರ್ಕಿಸಿ.
ಅಲ್ಲ, ಸಮಸ್ಯೆ ಏನಾಗಿದೆ ಹೇಳಿ ನೀವು.
ಹೇಳಿದ್ವಲ್ಲ.
ಹೇಳಿ ಸುನಿ, ಏನಂದ್ರು ಇವರು ಆಗ್ಲೇ?
ಇದು ಸ್ಟಾರ್ ಆಗಿದೆ ಸರ್, ಇದರಲ್ಲಿ ಸರ್ವೆ ನಂಬರ್ ಅಲ್ಲಿ.
ಓಕೆ.
ಇದು ಕಟ್ಟಿಸ್ಕೋಬೇಕಾದ್ರೆ ಇದು ಸ್ಟಾರ್ ಆಗಿದೆ, ಬರಲ್ಲ ಅಂತ ಹೇಳ್ಬೇಕು.
ಹೌದು.
3000 ಫೀಸ್ ಕಟ್ಟಿರೋದು.
ಓಕೆ.
ಈಗ ನೋಡಿದ್ರೆ ಇದು ಸ್ಟಾರ್ ಆಗಿದೆ, ಕೋಡ್ ಮಾಡಕ್.